ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. So ಇವತ್ತು ಡೇ ಟೂ ನಮ್ಮದು ಆಲ್ಮಾಟಿಲಿ. ನಾವು shymbulak ಸ್ಕೀ ರೆಸಾರ್ಟ್ಗೆ ಹೋಗ್ತಾ ಇದ್ದೀವಿ. ಅಲ್ಲೆಲ್ಲ ಆಕ್ಟಿವಿಟೀಸ್ ಇರುತ್ತೆ, ನೋಡಬೇಕು ಹೇಗಿರುತ್ತೆ ಅಂತ. ಆ್ಯಂಡ್ ನಾವಿರೋ ಜಾಗದಿಂದ Almaty ಸಿಟಿಲಿರೋ ಎಷ್ಟು?
Twenty six kilometre.
Twenty Six kilometres.
Twenty six.
ಇಲ್ಲಿಂದ ನಾವು ಎರಡು ಬ್ಯಾಕ್ ಎರಡು ಕ್ಯಾಬ್ ಬುಕ್ ಮಾಡ್ಕೊಂಡಿದ್ದೀವಿ, ಸಿಕ್ಸ್ ಮೆಂಬರ್ಸ್ ಇರೋದ್ರಿಂದ. ಸೊ ಬನ್ನಿ, ಅಲ್ಲಿ ಹೇಗಿರುತ್ತೆ ನೋಡೋಣ. ಆ್ಯಂಡ್ ಇವತ್ತು ನಾವೆಲ್ಲರೂ ಹೀಗೆ ರೆಡಿ ಆಗಿದ್ದೀವಿ. ಎಲ್ರಿಗೂ ಔಟ್ಫಿಟ್ ತೋರಿಸ್ತೀನಿ ಬನ್ರ. ಒಬ್ರಾದ್ಮೇಲೆ ಒಬ್ರು ಬನ್ನಿ.
ನೋಡಿ ಫ್ರೆಂಡ್ಸ್, ಇದು ಬೇಬು ನಿಕ್ಕಿ, ಬೇಬು ಚಿಟ್ಟು ಸೊಟ್ಕಾಲು. ಇದು ಆ, ಹರ್ಷ, ಅವಳ ಗುಬ್ಬಿ, ಸಿಡಿಮಿಡಿ ಗುಬ್ಬಿ. ಇವನು ಬೇಬು ಗಣಿಮಾಮ.
ಆ, ಇವಾಗ ನಾನ್ ತೋರಿಸ್ತೀನಿ ನಾನ್ ತೋರಿಸ್ತೀನಿ
ಮಚ್ಚಳಿ
ಕ್ರೇಜಿ ಸ್ಟಾರ್.
ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವ್ರನ್ನ ತೋರಿಸ್ತೀನಿ.
ಈ ಟೋಪಿ ತೆಗಿತಾನೆ.
ಟೋಪಿ ತೆಗ್ಬಿಟ್ಟು ಅಲ್ಲಿ ನಿಂತ್ಕೋರ. ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರು ನಮ್ ಜೊತೆ ಬಂದಿದ್ದಾರೆ. ಇಲ್ಲಿ ನೋಡಿ,
ಇದು ಜನ್ಜಿ ರವಿಚಂದ್ರನ್.
ಕ್ರೇಜಿ ಬಾಯ್ ಹೇ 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 ಅಂತ. ಸೊ ಬನ್ನಿ, ನಾವೆಲ್ಲರ ಇವಾಗ ಟೂ ಕ್ಯಾಬ್ಸ್ ಅಲ್ಲಿ ಹೋಗ್ತಾ ಇದೀವಿ.
ಜಾಗ್ರತೆ ಕಣೋ, ಹುಷಾರ ಬರ್ರಿ.
ಹಾ, ಸೊ ಬೆಳಗ್ಗೆ ಬ್ರೇಕ್ಫಾಸ್ಟ್ ನಮ್ಮ ಅನ್ನಪೂರ್ಣೇಶ್ವರಿ ಹರ್ಷ ಅವರು ಉಪ್ಪಿಟ್ಟು ಮಾಡಿದ್ರು. ಸೊ ಉಪ್ಪಿಟ್ಟು ತಿನ್ಕೊಂಡು, ಆಕ್ಚುಲಿ ನಮ್ಮ ಮನೆಯಿಂದ ಈ ಥರ ಎಲ್ಲ ತಂದು ತುಂಬಾನೇ ಯೂಸ್ ಆಯಿತು ನಿಜ. ಇಲ್ಲಿ ಆಚೆ ತಿನ್ನಕ್ಕೆ ನಮಗೆ ಅಷ್ಟು ಕಷ್ಟನೇ. ಅಷ್ಟು ಇಂಡಿಯನ್ ರೆಸ್ಟೋರೆಂಟ್ಸ್ ಕೂಡ ಇಲ್ಲಿ ಹತ್ರ ಹತ್ರ ಇಲ್ಲ. ಸೊ ಮನೆಯಿಂದ ರವೆ, ಅವಲಕ್ಕಿ ಎಲ್ಲ ತಂದಿದ್ದೀವಿ. ನಿನ್ನೆ ಮಾಡಿದ್ದು ಪುಳಿಯೋಗರೆ, ಇವತ್ತು ತಿಂದಿದ್ದು ಉಪ್ಪಿಟ್ಟು ಎಲ್ಲ ಯೂಸ್ ಆಯಿತು ಆ್ಯಕ್ಚುಲಿ. ಇನ್ಫ್ಯಾಕ್ಟ್ ರಾತ್ರಿ ನಾವು ಟೊಮೆಟೊ ಬಾತ್ ಮಾಡ್ಕೊಂಡಿದ್ವಿ. ಹೊಟ್ಟೆ ತುಂಬ ತಿಂದ್ವಿ, ಸ್ಯಾಟಿಸ್ಫೈ ಆಗೋಷ್ಟು ತಿಂದ್ವಿ. ಸೊ ಮನೆಯಿಂದ ಐಟಮ್ಸ್ ತಂದು ಪಟ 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 ಅಂತ ಮಾಡ್ಕೊಂಡು ತಿನ್ನೋದು ಒಳ್ಳೇದು. Let's go. Just ಇವಾಗ ರೀಚ್ ಆದ್ವಿ. ಸೊ ಇಲ್ಲಿ ಕೇಬಲ್ ಕಾರ್ಸ್ ಇದೆ. ಇವಾಗ ಕೇಬಲ್ ಕಾರಲ್ಲಿ ನೋಡಿ ಅಲ್ಲಿ ಹೋಗ್ತಾ ಇದೆ. ಸೊ ಇದೇ ರೀತಿ ನಾವು ಹೋಗ್ತೀವಿ. ಸೊ ಇವಾಗ ನಾವು ಕೇಬಲ್ ಕಾರಲ್ಲಿ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಅದ್ರ ಡೀಟೇಲ್ಸ್, ಹೆಚ್ಚಿನ ಮಾಹಿತಿನ ನಮ್ ಚಿಟ್ಟು ಕೊಡ್ತಾಳೆ.
ಇದು ಒಂದು ರೌಂಡ್ ಟ್ರಿಪ್ ಕೇಬಲ್. ಫಸ್ಟ್ ನಾವು ಅನ್ನ ಅಲ್ಲಿ ಒಂದು ಫೈವ್ ಸಿಕ್ಸ್ ರೆಸ್ಟೋರೆಂಟ್ಸ್ ಇದೆ, ಪ್ಲಸ್ ಸ್ಮಾಲ್ ಪೆಂಡುಲಮ್ ಗೇಮು, ಆಮೇಲೆ ರೋಪ್ ಕ್ಲೈಂಬಿಂಗು ಅದೆಲ್ಲ ಇದೆ. ಸೆಕೆಂಡ್ ಲೆವೆಲಲ್ಲಿ ನಿಮಗೆ ಇನ್ನ ಒಂದೇ ಒಂದು ರೆಸ್ಟೋರೆಂಟ್ ಸಿಗೋದು, ಅಲ್ಲಿ ವ್ಯೂ ಪಾಯಿಂಟ್ ಥರ. ಥರ್ಡ್ ಲೈನಲ್ಲಿ, ಥರ್ಡ್ ಡ್ರಾಪ್ ಆಫ್ ಲೊಕೇಶನಲ್ಲಿ ನಿಮಗೆ ಸ್ಕೀಯಿಂಗ್ ಇರೋದು. ಹೋಲ್ ಟು ಆ್ಯಂಡ್ ಫ್ರೋ ಈ ಮೂರಕ್ಕೂ ಹೋಗಿ ವಾಪಸ್ ಬರೋದಕ್ಕೆ eight thousand ಟೆಂಗೆ Per person.
per person.
ಮಕ್ಳಿಗೆ ಫ್ರೀ. ಏಯ್ಟ್ ತೌಸಂಡ್ ಅಂದರೆ ನಾವು ಕನ್ವರ್ಟ್ ಮಾಡ್ಬೇಕು, ನಂಗೆ ಗೊತ್ತಿಲ್ಲ ಎಷ್ಟು ಅಂತ.
ಹಾ, ಅದ್ ನಾನು ತಿನ್ಬಿಡು.
Thousand three
Collect ಮಾಡಿದ್ರು.
Thousand
hundred fifty
ಹಾ ಹಾ
three hundred rupees. But skiing twenty five thousand rupees pay ಮಾಡಿ ರೆಂಟಲ್ ಡ್ರೆಸ್ ತಗೋಬೇಕು.
Twenty thousand Indian rupees
ಇಲ್ಲೇ ಕರೆನ್ಸಿ ಟ್ವೆಂಟಿ ಫೈವ್ ತೌಸಂಡ್ ಟೆಂಗೆ ಪೇ ಮಾಡಿ ರೆಂಟಲ್ ಬಟ್ಟೆ ತಗೋಬೇಕು.
ಅಲ್ಲ ಅಲ್ಲ, ತೆಂಗೆ.
That rental ಬಟ್ಟೆ is not a deposit, ಅದು ಫುಲ್ ಅಮೌಂಟು.
ಹ್ಮ್ ಹೌದು,
ಹೌದಾ?
ಡೆಪಾಸಿಟ್ ಕಾನ್ಸೆಪ್ಟೇ ಇಲ್ವಂತೆ,
ಯಾ ಹೌದು.
ನಾನ್ refundable.
ಅಥವಾ ರೆಂಟು ಬಟ್ಟೆ ವಾಪಸ್ ಕೊಡ್ಬೇಕು.
ವಾಪಸ್ ಕೊಡಬೇಕು.
ಹಾ,
ಗೂಗಲ್ ಅಲ್ಲಿ ನೋಡ್ದಂಗೆ ಅವರ್ಲಿ ಪೇ ಇತ್ತು, ಅದಿಲ್ಲ, ಪ್ಯಾಕೇಜು.
ಅವಲಿ ಲೆಕ್ಕ ಅಲ್ಲ ಇದು, ಪ್ಯಾಕೇಜ್, ಆಫ್ಟರ್ನೂನ್ ಪ್ಯಾಕ್.
ಹಾ, ಅವರ್ಲಿ ಲೆಕ್ಕ ಇಲ್ಲ, ಫುಲ್ ಪ್ಯಾಕೇಜು. ಫೋರ್ ಅವರ್ಸ್ದು ಪಾಸ್ ತಗೋಬೇಕು, that is fifteen thousand. So ಹದಿನೈದು ಸಾವಿರ ತೆಂಗೆ plus twenty five thousand tenge ಕೊಟ್ಟು ಒಂದು ಸ್ಕೀಯಿಂಗ್ ಮಾಡೋದಿದ್ರೆ ಒಂದು ಪ್ಯಾಕೇಜ್ ತಗೋಬೇಕು per person.
ಸ್ಕೀಯಿಂಗ್ ಮಾಡೋದಿದ್ರೆ ಪರ್ ಪರ್ಸನ್ ಅಷ್ಟು charge forty forty thousand tenge.
ಸಾಕು.
ಅಂದ್ರೆ ಏನು ಅಂತ ಕೇಳ್ಬೇಕಲ್ವಾ?
P M.
Okay, four o'clock
Yes,
ಹಾ,
okay, thank
Aha,
thank you. So ನಾವು ಇವಾಗ ಸಿಕ್ಸ್ ಟಿಕೆಟ್ಸ್ ತೊಗೊಂಡಿದ್ದೀವಿ. ಟಿಕೆಟ್ಸ್ ನಾವು ಕಳೆಯೋ ಹಾಗಿಲ್ಲ. ಸೊ ಇದು ನಾವು ಕೇಬಲ್ ಕಾರ್, ಮಾಮೂಲಿ ಕೇಬಲ್ ಕಾರ್ ತೊಗೊಂಡಿದ್ದೀವಿ. ತ್ರೀ ಸಿಕ್ಸ್ಟಿ ಕೇಬಲ್ ಕಾರ್ ಅಂತ ಆಪ್ಷನ್ ಇದೆ. ಏನಂದರೆ ಕಂಪ್ಲೀಟ್ ಕೇಬಲ್ ಕಾರ್ ಗ್ಲಾಸ್ ಥರ ಇರುತ್ತೆ. ಅದಕ್ಕೆ ಟೂ ತೌಸಂಡ್ ಟೆನ್ಗೆ ಎಕ್ಸ್ಟ್ರಾ. ಸೊ ನಾವೇನು ಅದು ಆಪ್ಟ್ ಮಾಡಿಲ್ಲ, ಬರೀ ಒಂದೇ ಸ್ಟಾಪಿಗೆ ಏನಕ್ಕೆ ಅಂದ್ಬಿಟ್ಟು ಮಾಮೂಲಿ ಕೇಬಲ್ ಕಾರ್ ತಗೋತಾ ಇದೀವಿ.
ಒಂದು ರಿಫ್ಲೆಕ್ಷನ್ ಫೋಟೋ ತಗೊಳ್ಳೋಣ ಬಾರೆ, ಹತ್ರ ಬನ್ನಿ.
ಇಲ್ಲಿ ಫೋಟೋ ನಮ್ ಗುಬ್ಬಿ ಫುಲ್ ಪ್ಯಾಕ್ಟು.
ರಾಂಗ್ ಆಗತ್ತೆ. ಇರು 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 ಇರು, ಒಂದು ನಿಮಿಷ, ಒಂದು ನಿಮಿಷ.
ಇಲ್ಲ, ಅದು ಫುಲ್ ಹಾಕಿದ್ರೆ ಅವಳು ಮೂತಿ ಕಣ್ಣೆಲ್ಲ ಮುಚ್ಚೋಗ್ಬಿಡುತ್ತೆ.
ಎಂಟರ್ ಆಗ್ತಾ ಇದೀವಿ.
sir, thank you.
Six
Close ಹೆಂಗ್ ಮಾಡೋದು?
ಅದೇ ಕ್ಲೋಸ್ ಆಗುತ್ತೆ ಅನ್ಸುತ್ತೆ.
ಕ್ಲೋಸ್ ಹೇಗ್ ಮಾಡೋದು? ನಮ್ಮ ಮನೇಲಿ ಭಯ ಆಗೋಯ್ತು ಕ್ಲೋಸ್ ಆಗಿಲ್ಲ ಅಂತ.
ಇಲ್ಲಿ ಬಟನ್ ಏನಾದ್ರು ಇದೆಯಾ?
ನಮ್ಮ ಹತ್ರ ಪಾಪು ಇದೆ, ಅದಕ್ಕೋಸ್ಕರ. ಅಲ್ಲಿ ನೋಡ್ರು, ಲೇಕ್ ಎಷ್ಟು ಚೆನ್ನಾಗಿದೆ ಲೆಫ್ಟ್ ಸೈಡ್ ಅಲ್ಲಿ. ಟಿಕೆಟ್ ಎಲ್ಲ ಹಿಡ್ಕೊಂಡ್ರಲ್ಲ, ಕ್ಲಾಸ್ ಕೊಡ್ತಾ ಇದ್ದೆ.
ಹಾ, ಇದು ಫುಲ್ ಗ್ಲಾಸ್ ಇರುತ್ತೆ.
ಇಲ್ಲ, ನಾನೇ ಪಾಪು ಇಲ್ಲಿ ನೋಡು.
ಇಟ್ಟಳಿ ಫ್ರೆಂಡ್ಸ್, ನೋಡಿ ಇವರೆಲ್ಲ ರಿಯಾಕ್ಷನ್ಸ್.
ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ವ್ಯೂ ಅಂದ್ರೆ ನಮ್ಗೆ ಕುತ್ಕೊಂಡ್ ನೋಡಕ್ ಆಗ್ತಿಲ್ಲ.
ನಮ್ ಗುಬ್ಬಿ ನೋಡಿ ಹೆಂಗಿದ್ದಾಳೆ.
ಸೊ ಅದಕ್ಕೆ ನಿಂತ್ಕೊಂಡ್ ನೋಡ್ತಾ ಇದೀವಿ.
ನಿಂತ್ಕೊಂಡೆ ನೋಡ್ತಾ ಇದೀನಿ.
ಕುತ್ಕೊಂಡ್ ನೋಡಿದ್ರೆ ಥ್ರಿಲ್ ಇರಲ್ಲ ಅನ್ಬಿಟ್ಟು ನಿಂತ್ಕೊಂಡ್ ನೋಡ್ತಾ ಇದೀವಿ ನೋಡಿ, ಅಷ್ಟ್ ಚೆನ್ನಾಗಿದೆ ವ್ಯೂ.
ಸೊ ಇದು ನಾವು ಅಲ್ಲಿಗೆ ಹೋಗ್ಬೇಕು. ಸೊ ಅಲ್ಲಿಂದ ಬೇಸ್ ಸ್ಟೇಷನ್ ಇಂದ ಫಸ್ಟ್ ಸ್ಟೇಷನ್ಗೆ
ಲೆಫ್ಟ್ ಅಲ್ಲಿ ಎಷ್ಟು ಸಾಲಿಡ್, ಎಷ್ಟು ಹೆಂಗಿದೆ ನೋಡು ಸ್ನೋ.
ಆ ನಾವ್
ನೋಡಿ ಫ್ರೆಂಡ್ಸ್.
ಹಲೋ ಗಾಯ್ಸ್, ನೋಡಿ ರೋಡ್ ಇದೆ.
ಮೂವೀಸ್ ಅಲ್ಲಿ ಎಲ್ಲ ನೋಡ್ತೀವಲ್ಲ ಹಂಗಿದೆ ನೋಡಿ, ಎಷ್ಟ್ ಚೆನ್ನಾಗಿದೆ ವ್ಯೂ, ತುಂಬಾ ಚೆನ್ನಾಗಿದೆ.
ಕೆಳಗಡೆ ರೋಡ್.
ಸದ್ಯ ಇವತ್ತು ಬಿಸಿಲಿದೆ, ಅದಕ್ಕೆ ನಮ್ಗೆ ಸ್ವಲ್ಪ ಬೆಟರ್ ಫೀಲ್ ಅನ್ಸ್ತಿದೆ. ನಿನ್ನೆ ತರ ಇದ್ದಿದ್ರೆ ಕಷ್ಟ ಆಗೋಗಿರೋದು.
ಈಗ ಅನ್ನಿಸ್ತಿದ್ಯಾ ಮೇಲೆ ಬರ್ಬೋದಿತ್ತು ಅಂತ?
ನೋಡಿ ಎಷ್ಟ್ ಚೆನ್ನಾಗಿದೆ.
ಇದು ಊರಿಯಂಟಲ್.
ಜಾಗದಲ್ಲಿ ಇನ್ನೊಂದು.
ಎಲ್ಲ ಕಡೆ
ನೋಡಿ ಎಲ್ಲ ಎಷ್ಟೊಂದು ಕ್ರಿಸ್ಮಸ್ ಟ್ರೀಸ್ ತರ
ವಾವ್ ಗುಬ್ಬಿ, ವಾವ್ ಗುಬ್ಬಿ, ವಾವ್
ಬಾಯ್ಲಿ ಗುಬ್ಬಿ
ಕ್ಯೂಟ್ ಆಗಿದೆ.
ಗುಬ್ಬಿ, ಇಲ್ಲಿ ನೋಡಿ.
ನಿಂಗೆ ಎತ್ಕೊಳಕ್ಕಾಗಲ್ಲ, ಭಾರ ಆಗಿದೆ.
ಅದು
ಕ್ಯಾಮ್ರಾ ಅಷ್ಟು ಜಸ್ಟಿಫೈ ಮಾಡ್ತಿಲ್ಲ, ಬಟ್ ರಿಯಲ್ ಆಗಿ ನೋಡೋದಕ್ಕೆ ಹೆವೆನ್ಲಿ ವ್ಯೂ.
ವಾವ್,
ಎರಡು ಕಣ್ಣುಗಳು ಸಾಲದು.
ಎಸ್, ದೇವ್ರ ಒಂದ್ ಎರಡು ಕಣ್
ಎರಡು ಕಣ್ಣು ಸಾಲದು.
ನೋಡೋಳ ಎಷ್ಟು ಕ್ಯೂಟ್ ಆಗಿ ನೋಡ್ತಾ ಇದ್ದಾಳ ಆಚೆ.
ಹೌದು, ಫಸ್ಟ್ ಸ್ಟೇಷನ್ ಎಲ್ಲಿದೆ ಗೈಸ್ ಇದು?
ನೋಡಿ, ಇಲ್ಲಿ ರೋಡ್ ಕೂಡ ಇದೆ, ವೆಹಿಕಲ್ಸ್ ಬರ್ಬೋದು.
ಗೈಸ್ ಸಕ್ಕದಾಗಿದೆ. ಹಿಂದೆ ಸ್ವಾತಿ, ಹಿಂದೆ ಹಂಗೆ ಹಿಡ್ಕೊಂಡು.
ಆ
ಸೈಡ್ ಹಾಕ್ತೀನಿ.
ನಮ್ ಜೊತೆ ರವಿಚಂದ್ರನ್ ಅವ್ರು ಕೂಡ ಬಂದಿದ್ದಾರೆ ಇವತ್ತು.
ಗುಗ್ಗು ಸ್ಟ್ಯಾಂಡ್
ಕ್ರೇಜಿ ಬಾಯ್
ಸ್ಟ್ಯಾಂಡ್ ಮಗ, ಟಾಪ್
Car car Gubbi, car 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 car.
ಇರೋ
ಇಲ್ಲಿ ತಿರ್ಗು.
ಈ ಭಯನ ಪಕ್ಕಕ್ಕಿಟ್ಟು ಧೈರ್ಯನ
ಧೈರ್ಯ ಅನ್ನ ಎದೊಳಗಡೆ ಗುಂಡಿಯ ಗುಂಡಿಯ ಗಟ್ಟಿರೋರು ಹಿಂಗೆ ಸ್ಪೆಕ್ಸ್
ವಿಡಿಯೋ ಮಾಡು, ವಿಡಿಯೋ ಮಾಡು, ವಿಡಿಯೋ ಮಾಡು.
Gubbi
ಹಾಕೊಂಡಿರೋದು ಚಳಿಯಲ್ಲೂ.
Yes, are you
Gubbi ಇಲ್ಲಿ,
Are you ready?
ready?
Gubbi ಹಿಂಗ್ ಮಾಡು.
Yes
S ಮಾಡಮ್ಮ.
ಶಿಕ್ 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 ಗುಬ್ಬಿ ಇಲ್ಲಿ ಶಿಕ್.
Gubbi, are you ready?
yes.
ಓ
ಏ ಇಲ್ಲಿ ನೋಡ್ರಿ ಎಷ್ಟು ಡೆಪ್ತ್ ಇದೆ.
ಗೈಸ್, ಅಲ್ಲೇ ಇದೆ.
ವಾವ್, ನಿಜ ತುಂಬಾ ಕಮ್ಮಿ ಒಂದ್ ಸ್ಟಾಪ್ ಇಲ್ಲ ಏನೋ ಸ್ಟಾಪ್.
Snow ಏನಾರು ಇದ್ದಿಲ್ಲ ಅಂದ್ರೆ.
ಅಲ್ಲ ಕಣ್ರೋ ಫೋಟೋ.
ಗುಬ್ಬಿ, are you ready?
ಇರು ಇರು ಇರು
ಇರೋ
ಓ ರವಿಚಂದ್ರನ್ ಅವರು ಜಾಕೆಟ್
ಹರ್ಷ ಬೇಡ, ತುಂಬಾ ಹತ್ರ.
ಅಪ್ಪ ನೋಡ, ಅಪ್ಪ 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 ಅಲ್ಲ.
ನೋಡ್ಬೇಕು, ಕೆಳಗ್ ನೋಡ್ಬೇಕು, ಇಲ್ಲಿ ನೋಡ್ಬೇಕು, ಈ ಕಡೆ ಇಲ್ಲ ಮಾಡ್ಬೇಕು.
ಓ ಮೈ ಗಾಡ್,
ನೋಡು,
ಬಟ್ ಇದು ಫುಲ್ ಡ್ರೀಮಿ ಆಗಿದೆ ಅಲ್ವಾ?
ಹಾ ಇಲ್ಲೇ ಬೇಗ, ಇಲ್ಲೇ ಇಡು, ಇಲ್ಲಿ ಹಿಂಗಿಡು.
ಹ್ಮ್
ಇಲ್ಲಿ ನಾವು ಕೇಬಲ್ ಕಾರ್ನ ಚೇಂಜ್ ಮಾಡ್ಬೋದು.
ಏ
ಅಂಡ್ ಇಲ್ಲಿ ತುಂಬಾ ರೆಸ್ಟೋರೆಂಟ್ಸ್ ಇದೆ, ಸ್ಕೀಯಿಂಗ್ ಆಪ್ಷನ್ಸ್ ಇದೆ.
ಒಂದ್ ನಿಮಿಷ,
ನಿಂದು
ಎಕ್ಸ್ಪೆಕ್ಟೇಷನ್ ನಾನು ಜೋಕಾಲಿಯಲ್ಲಿ ಜೋಕ ಆಡ್ಕೊಂಡ್ ಬರೋಣ ಅಂತ ಅನ್ಕೊಂಡೆ ಬ್ರೋ.
ನಾವು ಓಪನ್ ಇರೋದ್ರಲ್ಲಿ ಹೋಗೋಣ ಅನ್ಕೊಂಡ್ವಿ, ಬಟ್ ಅದ್ ಯಾಕೋ ಕ್ಲೋಸ್ ಅಂತೆ.
ಅದೇ ಓಪನ್ ಇರೋದು ಫ್ರೆಂಡ್ಸ್.
ಮತ್ತೆ ರನ್ನಿಂಗ್ ಬಸ್ ಅಲ್ಲಿ ಹತ್ತೋ ತರ ಏನೋ ಕತ್ತಿ
ಶಟ್ಲ್
ಆ ಕಡೆ ಹೋಗ್ಬೋದಾ ನೋಡಿ.
ಹೋಗ್ತೇನೆ.
ಅಲ್ಲ, ಯಾರು ಹೋಗಿರೋದೇ ಕಾಣಿಸ್ತಿಲ್ಲ
ಅಲ್ಲೂ ಇಲ್ಲ.
ಆ ಹೌದು, ನಾವ್ ಅದನ್ನ ನೋಡ ಅನ್ಕೋಬೇಕಿತ್ತು.
ಚಿಟ್ಟು.
ನೋಡು ನೋಡು, ಅಲ್ಲೆಲ್ಲ ಗೇಮ್ ಗೇಮ್ಸ್
ಅಲ್ಲ, ಇಲ್ಲಿ ಯಾರು ಹೋಗ್ಲಿಲ್ಲ ಅಲ್ವಾ?
ನೋಡಿ ಫ್ರೆಂಡ್ಸ್, ಅಲ್ಲಿ ಗೇಮ್ ಆಡ್ಸ ಗೇಮ್ಸ್ ಆಡ್ತಿದ್ದಾರೆ. ಆ ಥರ ಹೈಕಿಂಗ್ ಮಾಡಿಸಿ ಎಲ್ಲರೂ.
ರಪ್ಪ ರಪ್ಪ ಸ್ಕೀಯಿಂಗ್.
ಅಲ್ಲೂನು ಇದು ಮಾಡಿದಾರೆ ಕಣೆ,
ಸ್ಕೀಯಿಂಗ್ ಪ್ರಾಕ್ಟೀಸ್ ಮಾಡ್ತಾ ಇದಾರೆ ನೋಡಲ್ಲಿ ಮಕ್ಳು.
ಅದು ಎಸ್ಕಲೇಟರ್ ತರ ರೆಡಿ ಮಾಡಿದಾರೆ ನೋಡಿ ಸ್ಕೀಯಿಂಗ್
ಹ್ಞೂ, ಅದು
ಹೌದು,
ಪ್ರಾಕ್ಟೀಸ್ ಮಾಡಕ್ಕೆ.
ಪ್ರಾಕ್ಟೀಸ್.
ಅಲ್ಲೆಲ್ಲ ಕ್ಲೀನ್ ಮಾಡ್ತಾರೆ ಆಡಕ್ಕೆ ಅಲ್ಲಿ ಅಲ್ಲಿ ಎಲ್ಲ ಕಡೆ.
ಬಿಸಿಲು ಹೋಗೋದು ಬಾರ
ಬೇಬ ಒಂಚೂರು ಸ್ಟ್ರೈಟ್ ಆಗಿ ಕೊಡು, ಟಾಪ್ ಸರಿ ಮಾಡ್ಕೊ ಸ್ವೆಟರು.
ಪೊಲೀಸರು ಅಪ್ಪ ಅಪ್ಪ ಹತ್ರ
ನನ್ನ ಹತ್ರ ಬಾ ಪುಟ್ಟುಷ್, ಚಿಟ್ಟು ಹತ್ರ ಬಾ ಮಗ್ಳೆ, ನನ್ನ ಹತ್ರ ನನ್ನ ಹತ್ರ ಬಾ.
ನನ್ನ ಹತ್ರ ಬರ್ತಾನೆ ಇಲ್ಲ ಕಣೆ.
ಟೂ ಸ್ಟಾಪ್ಸ್ ಆಯ್ತು, ಇವಾಗ ಥರ್ಡ್ ಸ್ಟಾಪಿಗೆ ಹೋಗಕ್ಕೆ ಬಂದಿದೀವಿ. ಅಲ್ಲೊಂದ್ ಕಡೆ ವಾಶ್ರೂಮ್ ಇತ್ತು, ಕ್ಲೀನ್ ಆಗಿತ್ತು ಆಕ್ಚುಲಿ. ವಾಶ್ರೂಮ್ ಎಲ್ಲ ಹೈಜೀನ್ ಆಗಿತ್ತು. ಇಲ್ಲೆಲ್ಲ ಹೋಗಿ ಇವಾಗ ಥರ್ಡ್ ಸ್ಟಾಪ್ ಹತ್ರ ಹೋಗ್ತಾ ಇದೀವಿ. ನನ್ನ ವಾಯ್ಸ್ ಇಷ್ಟೇ ಆಗ್ತಾ ಇಲ್ಲ, ಅಲ್ಲಿಸ್ತಾ ಇದೆ.
We are excited. ಸಕ್ಕತ್ತಾಗಿದೆ ಜಾಗ, ಬನ್ರಿ.
Extremely amazing experience in fact.
ಮೇಲೆ ಹೇಗಿರುತ್ತೆ?
ಎಲ್ಲರೂ ಎಕ್ಸ್ಪೀರಿಯನ್ಸ್ ಮಾಡ್ಲೇಬೇಕು. ಬಟ್ ತುಂಬಾ ಪ್ರೀ ಪ್ಲಾನಿಂಗ್, ಪ್ರೀ ಪ್ಯಾಕಿಂಗ್ ಕರೆಕ್ಟಾಗಿ ಮಾಡ್ಕೊಂಡು,
ತೋರಿಸ್ತಿದ್ದೆ.
ವಾಯ್ಸ್ ಕೇಳಲ್ಲ ಒಂದೊಂದ್ಸತಿ.
ಯಾ, ತುಂಬಾ ಪ್ಲಾನಿಂಗ್ ಮಾಡ್ಕೊಂಡು ಕರೆಕ್ಟಾಗಿ ಪ್ಯಾಕಿಂಗ್ ಮಾಡ್ಕೊಂಡು ಬರ್ಬೇಕು.
ಬರ್ಬೇಕು. ಮಕ್ಳಿಗ್ ಸ್ವಲ್ಪ ಕಷ್ಟ ಆಗುತ್ತೆ. ಮಕ್ಳಿಗೂ ನೀಟಾಗಿ ಎಲ್ಲ ಮಲ್ಟಿಪಲ್ ಲೇಯರ್ಸ್ ಬಟ್ಟೆ ತಗೊಂಬಂದು ಹಾಕೊಳ್ಳೋದು ಒಳ್ಳೇದು.
ಸೊ ಅಲ್ಲಿ ನೋಡಿ ಗೈಸ್, ಹಸ ಇಲ್ಲಿ ನೋಡ್ಬಾ, ಇಲ್ಲಿ
ಮಾಡು. ಓಹೋ ಪ್ರೇಮ ಕಾಶ್ಮೀರ.
ಕೋಲ್ಡ್ ಆಗತ್ತೆ ಒಂದು. ಓಯ್
ಸ್ವಿಂಗಲ್ಲಿ ಹೋಗ್ಬೋದಂತ.
Yeah.
Amazing. So did you get the training and everything?
Have you?
Oh, I've done it.
We we've done it before a few times.
I've done it about eight times. But yeah, definitely do the training. Don't go without.
You should have one. You guys do so much activities and so much travel.
We we do a lot of traveling, so.
Yeah, we do a lot of traveling actually, but we kind of just like pick somewhere random because no one this guy actually hasn't heard of Kazakhstan.
O wow wow ಓ ಓ ಓ, ಇವಾಗೆಲ್ಲ ಫುಲ್ ಅಭ್ಯಾಸ ಇದೆ.
ಇವ್ರದ್ದು
ಅವ್ರು ಆಗ್ಲೇನ ಕುತ್ಕೊಂಡವ್ರೆ.
ಹಾ
ಇವರೆಲ್ಲ ಹೋಗೋದಕ್ಕೆ ರೆಡಿ ಆಗಿದ್ದಾರೆ. ಬಾ ಬೇಬು,
ಮತ್ತೆ ಎಲ್ಲ ಆಗ್ತಿಲ್ಲ friends.
Full ಚಳಿಗೆ ನಮ್ಮ ಮನೆಯವ್ರು.
We are three thousand two hundred meter above in the snow.
ಹೌದಾ? ಮೇಲಿದೆ.
It's heavily heavily cold.
Okay.
It's around minus twelve degree.
So guys, ನಾವು ಥರ್ಡ್ ಸ್ಟಾಪ್ ಅಂದ್ರೆ ಫೈನಲ್ ಸ್ಟಾಪಿಗೆ ಬಂದಿದೀವಿ. ಎಷ್ಟು ಚಳಿ ಅಂದ್ರೆ ಮೈನಸ್ ಟ್ವೆಲ್ ಡಿಗ್ರಿ ಅಷ್ಟಿದೆ. ತಡಿಯಕ್ ಆಗ್ತಿಲ್ಲ ಗೈಸ್, ಫುಲ್ ಫುಲ್ ಫ್ರೀಸ್ ಔಟ್ ಆಗಿದೆ. ಹರ್ಷ, ರಾಜ, ಗಣಿ ಅವರೆಲ್ಲ ಒಳಗಡೆ ವಾಶ್ರೂಮ್ ಹತ್ರ ಹೋಗಿದ್ದಾರೆ, ಸೊ that ಸ್ವಲ್ಪ ವಾರ್ಮ್ ಅನ್ಸ್ಲಿ ಅಂದ್ಬಿಟ್ಟು. ಸೊ ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಬಟ್ ಚಳಿ is extreme, extreme ಆಗಿ ಚಳಿ ಆಗ್ತಿದೆ ನಮ್ಗೆಲ್ಲ. ಇಲ್ಲಿ ತಡ್ಕೊಳಕ್ ಕಷ್ಟ ಸ್ವಲ್ಪ. ಸೊ ಇಲ್ಲಿ ನಾವು ಮತ್ತೆ ನೆಕ್ಸ್ಟ್ ಇವಾಗ ಫಸ್ಟ್ ಸ್ಟಾಪಿಗೆ ಹೋಗ್ತೀವಿ. ಅಲ್ಲಿ ಸ್ವಲ್ಪ ರೆಸ್ಟೋರೆಂಟ್ಸ್ ಇತ್ತಲ್ವಾ, ಅಲ್ಲಿ ಏನಾದ್ರೂ ತಿನ್ಕೊಂಡು ನೋಡ್ಬೇಕು ನೆಕ್ಸ್ಟ್ ಏನ್ ಮಾಡೋದು ಅಂತ. ಹಿಂಗೆ ಸ್ವಲ್ಪ ಇಲ್ಲಿ ತಿರ್ಗಾಡ್ಕೊಂಡು ಇನ್ನೊಂದೆರಡು ಫೋಟೋಸ್,
ಇರು, ಅವ್ರು ಬಿದ್ರು ನೋಡೋಣ.
ಸೊ ಇನ್ನೊಂದೆರಡು ಫೋಟೋಸ್ ತಗೊಂಡು ಇಲ್ಲಿಂದ ಇಲ್ಲಿಂದ ಫಸ್ಟ್ ಸ್ಟಾಪಿಗೆ ಹೋಗ್ತೀವಿ.
ಅವ್ರು ಬಿಟ್ರು.
ಅಲ್ಲಿ ಹೋದ್ಮೇಲೆ ಏನ್ ಮಾಡೋದು ನೋಡ್ಬೇಕು. Let's go.
ಎಷ್ಟು
ಆರು ಲಕ್ಷ ಏಳು ಲಕ್ಷ ಟೈಮ್ ಕೊಟ್ಟು.
ಅವ್ರಿಗೆ ಗೊತ್ತು ಅವ್ರ ಕರೆನ್ಸಿ ತುಂಬಾ ವೀಕ್ ಅಂತ ಅಲ್ವಾ?
ಹ್ಮ್
ಇನ್ನು ಒಂದ್ ರೂಪಾಯಿಗೆ ಐದು ರೂಪಾಯಿ.
We survive!
ಸಿಕ್ಕಾಪಟ್ಟೆ ಚಳಿ, ತಡ್ಕೊಳಕ್ ಆಗ್ತಿಲ್ಲ ನಮ್ಗಂತೂ, ಗಡಗಡ ಅಂತ ಇದೀವಿ.
ಗಣಿ ಅಂತೂ ಫುಲ್ ತತ್ತರಿಸೋಗ್ಬಿಟ್ಟಿದ್ದಾನೆ. ರಾಜ ಅಂತ ಕೇಳಂಗೆ ಇಲ್ಲ.
ಇವಾಗ ಸೆಕೆಂಡ್ ಸ್ಟಾಪ್ ಇಂದ ಫಸ್ಟ್ ಸ್ಟಾಪ್ ಹೋಗ್ತಿದೀವಿ. ಅಲ್ಲಿ ಹೋಗ್ಬಿಟ್ಟು ಸ್ವಲ್ಪ ಬೆಟರ್ ಅನ್ಸುತ್ತೆ ಅಲ್ಲಿ, ಯಾಕಂದ್ರೆ ನಾವು ಮೇಲೆ ಹೋದಷ್ಟು ತುಂಬಾ ಚಳಿ.
ರಾಜ ಪಾಪ ನಿನ್ನೆ
ಗುಬ್ಬಿ ನೋಡಿ.
ಇದು ಸ್ವಲ್ಪ ಚಿಕ್ಕದೇ ಬ್ರೋ, ಒಂದು ಫಸ್ಟ್ ಒಂದೇ ದೊಡ್ಡದು.
ಇದಾದ್ಮೇಲೆ ನೆಕ್ಸ್ಟ್ ಹೋಗ್ತೀವಲ್ಲ, ಅದು ಮುಂದಕ್ಕೆ ಹೋಗ್ತೀವಿ ಬಂದಿದ್ದಾರಿಗೆ.
ಬೆಚ್ಚಗೆ.
ಅದೇನದು ಮಷಿನ್ಗಳು?
I think ಆ ಸ್ಕೀಯರ್ಸ್ಗೆ ಅನ್ಸುತ್ತೆ ಕಣೆ.
ಹಾ ಹಾ ಅಯ್ಯೋ ಅಷ್ಟು ಶೂ
ನೋಡಿ ಎಷ್ಟು ಚೆನ್ನಾಗಿದೆ ವ್ಯೂ. ಇವಾಗ ಫೋರ್ ಫಾರ್ಟಿ, ಬಟ್ ಆಲ್ರೆಡಿ ಕತ್ಲು ಸಂಜೆ ತರ ಆಗ್ಬಿಟ್ಟಿದೆ ನೋಡಿ. ಸೊ ಇವಾಗ ಇಲ್ಲಿಂದ ಝೀರೋ ಹೋಗಿ ಅಲ್ಲಿಂದ ಕ್ಯಾಬ್ ಬುಕ್ ಮಾಡ್ಕೊಂಡು ಮನೆಗೆ ಹೋಗೋದು, ಅಲ್ಲ ಅಲ್ಲ ಬೇರೆ ಕಡೆ ಹೋಗೋದು, ಮಾಲ್ಗೆ ಹೋಗೋದು.
ಮಾಲ್
ಹೋದ್ಮೇಲೆ
ಇದು ನೋಡಿ, ಇದು ನಮ್ ಗುಬ್ಬಿ. ಗುಬ್ಬಿ ಹಾಯ್ ಮಾಡು.
ಓ, ಇಲ್ಲಿ ಬ್ಯಾಕ್ ಗ್ರೌಂಡ್ ಚೆನ್ನಾಗ್ ಬರುತ್ತೆ ಗಣಿ ಫೋಟೋಗೆ.
ಹಾಯ್ ಹಾಯ್ ಎಸ್ ಗೈಸ್.
ಇಲ್ಲಿ ಗ್ರೂಪ್ ಫೋಟೋ ತಗೊಳ್ಳೋಣ, ಈ ಬ್ಯಾಕ್ ಗ್ರೌಂಡ್ ಚೆನ್ನಾಗ್ ಬರುತ್ತೆ.
ಆಗಲ್ಲ, ವ್ಯೂಗೋಸ್ಕರ ಅಷ್ಟೇ.
ಓವರ್ ಓವರ್, ಬೇಡ ಬೇಡ, ಇದು ಬೇಡ, ಓಕೆ ಬೇಡ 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 ಬೇಡ.
ಆಯ್ತು ಬೇಡ.
ಗೈಸ್ ನೋಡಿ ಎಷ್ಟು ಚೆನ್ನಾಗಿದೆ ಇದೆಲ್ಲ.
ಅಲ್ಲಿ ನೋಡು ಮನೆ ಮನೆ ಒಳ್ಳೆ ಕ್ರಿಸ್ಮಸ್
ಆ ಕಡೆ ನೋಡು, ಆ ಕಡೆ ಲೈಟಿಂಗ್ಸ್ ತೋರ್ಸು.
ಸೊ ಇದು ಎಕ್ಸ್ಪೀರಿಯನ್ಸ್
ಎಲ್ಲ ನನ್ನ ಮಕ್ಳು ಹತ್ಕೊಂಬಂದು ಹತ್ಕೊಂಡ್
ನೋಡತ್ತೆ.
ಸಕ್ಕದಾಗಿತ್ತು
ಚೆನ್ನಾಗಿತ್ತು.
ತುಂಬಾ ಚೆನ್ನಾಗಿದೆ ಎಕ್ಸ್ಪೀರಿಯನ್ಸ್, ತಡ್ಕೊಳಕ್ ಶಕ್ತಿ.
ಗೈಸ್. ಇವಾಗ ಫೋರ್ ಫಾರ್ಟಿ ಸೆವೆನ್ ಅಷ್ಟೇ. ಆಚೆ ನೋಡಿ ಹೆಂಗಿದೆ ಕ್ಲೈಮೇಟ್.
ನೋಡಿ ಬೇಕಾದ್ರೆ ಫೋರ್ ಫಾರ್ಟಿ
ಕತ್ತು ಕಲ್
ಒಂದು ಏಯ್ಟ್ ಓ ಕ್ಲಾಕ್ ಹಂಗಿದೆ
ಸೆವೆನ್ ಟೈಮ್. ಇಲ್ಲಿ ನೋಡಿ
ಓ
ಹೌದು,
ಇವ್ರು ಹೆಂಗ ಆಡ್ತಾರೆ.
ನಂಗೆ ಆಗ್ತಾನೆ ಇಲ್ಲ, ಮಾತು ಬರ್ತಾ ಇಲ್ಲ, ಚಳಿ.
ನನ್ಗೂ ಆಗ್ತಾ ಇಲ್ಲ.
ಇದು ನೋಡಿ, ಇದು ಗುಬ್ಬಿ ಆರಾಮಾಗಿ ನೋಡ್ತಾವಳೆ.
ಗುಬ್ಬಿನೇ ಬೆಚ್ಚಗಿದ್ದಾಳೆ ಅನ್ಸುತ್ತಲ್ಲ ಇವಾಗ ಸದ್ಯ ಬಿಡು.
ಅವಳೇ ಬಹಳ ಬೆಚ್ಚಗಿರೋದು ಈಗ.
ಇರು ಮಗ್ಲಿ ಹಂಗೆ ಪಾಪ.
ಇವರಿಬ್ರು ನೋಡಿ.
ಸಖತ್ತು ಚಳಿ ಆಗ್ತಿದೆ, ಹಲ್ಲೆಲ್ಲ ಗಡಗಡ ಗಡಗಡ ಅನ್ನೋ ಅಷ್ಟು ಚಳಿ,
ನೋಡಿ ಫ್ರೆಂಡ್ಸ್.
ಬಟ್ ನಿಜ ಚೆನ್ನಾಗಿದೆ place.
ನಿಜವಾಗ್ಲೂ ಚಳಿ.
So must visit.
ಮಸ್ತ್ ಮಸ್ತ್ ಎಕ್ಸ್ಪೀರಿಯನ್ಸ್ ಕಣೆ ಇದೆಲ್ಲ, snow
Yes,
mostly ಈ ನಾರ್ತ್ ಇಂಡಿಯನ್ಸ್ ಕಡೆಯವ್ರು ಬಂದ್ರೆ ಒಂಚೂರು ಬೇರ್ ಮಾಡ್ಬೋದು ಈ ವೆದರ್ನ, ಬಟ್ ನಮಗೆಲ್ಲ
ಎಲ್ಲ.
and you guys early start the day, so you will get the time.
ಅಲ್ಲೋ ನಾನು ಕರ್ನಾಟಕದವ್ರು ಬಂದ್ರೆ ಹೆಂಗತೆ
ಹೌದು, please start early,
start your day early.
ಹಾಂ,
please start early. ನೀವ್ ಎಲ್ಲಿಂದ ಇದ್ರೂ ಅಟ್ಲೀಸ್ಟ್ ಟ್ವೆಂಟಿ ಕಿಲೋಮೀಟರ್ಸ್ ದೂರ ಇರುತ್ತೆ ಇದು.
Yeah
One hour journey.
ಹಾ, At least ಒಂದು ಟೆನ್ ಲೆವೆನಿಗೆ ಬಂದ್ರೆ you get to experience mid afternoon, peak
Maximum one hour.
ಆ ಬಿಸ್ಲಿ ಸ್ವಲ್ಪ ಬಿಸಿಲಿದ್ದಾಗ
afternoon. So ಸ್ವಲ್ಪ ಬಿಸಿಲಿರುತ್ತೆ.
ಮನೆಯಿಂದ ಆಚೆ
ಬಂದಾಗ ಒಂಚೂರು ಇಷ್ಟೊಂದ್ ಚಳಿ ಅನ್ಸಲ್ಲ, ಬಟ್ ತುಂಬಾ
ಒಂಬತ್ತು ಗಂಟೆಗೆ ಆಚೆ ಬಂದ್ರೆ ತುಂಬಾ ಒಳ್ಳೇದು.
ಆ್ಯಂಡ್ ಕ್ಯಾಬ್ ಬಗ್ಗೆ ಹೇಳಿ.
ಯಾರು
ಯಾಂಡೆಕ್ಸ್ ಗೋ ಅಲ್ಲಿ ಸಿಗುತ್ತೆ ಕ್ಯಾಬು.
ಯಾಂಡೆಕ್ಸ್ ಚೆನ್ನಾಗಿದೆ, ನಿಜವಾಗ್ಲೂ ಯಾಂಡೆಕ್ಸ್ ಚೆನ್ನಾಗಿದೆ.
Almaty ಸಿಟಿ ಸೆಂಟರ್ ಇಂದ ನಿಮ್ಗೆ ಇಲ್ಲಿಗೆ ಒಂದು six thousand.
Please don't use black taxi.
ಯಾ,
ಯಾರೇ ಬಂದ್ ಕೇಳಿದ್ರು ಹೋಗ್ಲೇಬೇಡಿ, ದಯವಿಟ್ಟು ಹೋಗ್ಬೇಡಿ.
ನಾವುಗಳು ಬಕ್ರ ಆಗಿದ್ದೀವಿ, ಫಸ್ಟ್ ಡೇ ಯೂಸ್ ಮಾಡಿ.
ಸೊ ಇವಾಗ ನಾವು ಎಸ್ ಬಂದ್ವಿ. ಇವಾಗ ಇಲ್ಲಿಂದ ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗೋದು. ಹೋಗೋಕ್ಕೂ ಮುಂಚೆ ಲೈಟಾಗಿ ಹಾಟ್ ಚಾಕ್ಲೇಟ್ ಏನಾದ್ರು ಕುಟ್ಕೊಂಡು ಹೋಗೋಣ ಅಂತ ಈ ಕೆಫೆಗೆ ಬಂದಿದ್ದೀವಿ. ಸೊ ನಾವು Shymbulak ಬಸ್ಸಲ್ಲಿ ಬಂದ್ವಿ. ಬಸ್ಸಲ್ಲಿ ನಾವು ಅಬಾಯ್ ಅನ್ನೋ ಮೆಟ್ರೋ ಸ್ಟೇಷನ್ ಹತ್ರ ಇಳ್ಕೊಂಡಿದ್ದೀವಿ.
ಅವ್ಳು ನಿನಗೆ ಜಾಗ
ಸೊ ಈ ಮೆಟ್ರೋ ಸ್ಟೇಷನಿಂದ ನಮ್ಮ ಮೆಟ್ರೋ ಸ್ಟಾಪ್ ಸೈರನ್ ಸ್ಟಾಪ್ಗೆ ಒಂದು ತ್ರೀ ಫೋರ್ ಸ್ಟಾಪ್ಸ್ ಆಗುತ್ತೆ. ಸೊ ಇಲ್ಲಿಂದ ಹೋಗಿ ಅಲ್ಲಿ ಇಳ್ಕೊಂಡು ಮನೆಗೆ ಹೋಗ್ಬೇಕು. ನೋಡಿ, ಇವಾಗ ನಾವು ಅಬಾಯ್ ಸ್ಟಾಪಲ್ಲಿದ್ದೀವಿ. Next one two three fourth stop Siren. So ನಾನು ನಾವು ನಿನ್ನೆ ಚರ್ಚ್ಗೆ ಹೋಗಿದ್ವಲ್ಲ, ಅದೇ ಈ ಸ್ಟಾಪ್. ಚರ್ಚ್ಗೆ ಹೋದಾಗಲೂ ಇದೇ ರೂಟ್ ಮೆಟ್ರೋಲ್ ಬಂದಿದ್ವಿ. ಅವಾಗ ಸೈರನ್ ಹತ್ರ ಇಳಿದ್ವಿ. ಇವಾಗ ನಾವು ಅಬಾಯ್ ಹತ್ರ ಇಳ್ಕೊಂಡಿದೀವಿ. ಇಲ್ಲಿಂದ ಸೈರನ್. ಈ ಮಗು ಹೊರಗಡೆ ಹೋದಾಗ ಆಕ್ಟಿವ್ ಆಗಿರ್ಲಿಲ್ಲ ಪಾಪ.
ಮನೆ ಹತ್ರ ಬಂದಾಗ ಬಂದಾಗ ಫುಲ್
ಮನೆ ಹತ್ರ ಬಂದಾಗ ಫುಲ್ ಜೋಶು.
ಫಸ್ಟ್ ಹೋಗೋದು.
ನಿಕ್ಕಿ ನೀ ಕರಿ ನೀ ಕರಿ ನೀ ನೀ
Ruby, are you ready? Are you ready?
I don't care. ಮನೆಗೆ ಹೋದ್ಮೇಲೆ ಚಿತ್ರಾನ್ನ ಏನಾದರೂ ಮಾಡ್ಕೊಳ್ಳೋಣ. ಆ್ಯಂಡ್ ನೆಕ್ಸ್ಟ್ ಟೂ ಡೇಸ್ಗೆ ವೆಜಿಟೇಬಲ್ಸ್ ಬೇಕು ಅಂದ್ಬಿಟ್ಟು ಇಲ್ಲೊಂದು ಸೂಪರ್ ಮಾರ್ಕೆಟ್ ಇತ್ತು, ಶಾಪ್ ಮಾಡೋಕ್ಕೆ ಬಂದಿದ್ದೀವಿ. ನೋಡಿ, ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೆಟೊ. ಮೆಣಸಿನ್ಕಾಯಿ ನಮಗೆ ಸಣ್ಣದು ಸಿಗಲಿಲ್ಲ, ಅದಕ್ಕೆ ದೊಡ್ಡ ಮೆಣಸಿನ್ಕಾಯಿ ತೊಗೊಂಡಿದ್ದೀವಿ.
ತಗೋ ತಗೋ ತಗೋ.
ನೋಡಿ ಎಷ್ಟು ದೊಡ್ಡದಿದೆ. And tomato, onions, strawberry.
Potato ಬೇಕಾ? ಏನಾದ್ರು ತಗೊಳ್ಳೋ. ಪೊಟೆಟೊ ಬೇಡ,
So ಇಲ್ಲಿ ಫ್ರೂಟ್ಸ್, ಎಲ್ಲ ಥರದ ಫ್ರೂಟ್ಸ್ ಕೂಡ ಸಿಗುತ್ತೆ ಇಲ್ಲಿ.
ಫ್ರೈ ಥರ ಮಾಡೋದು ಪೊಟೆಟೊ.
Powder, pepper powder, coffee powder ಎಲ್ಲ ಇದೆ ನೋಡಿ. ಹಾಲು. ಬಟ್ ಏನು ಗೊತ್ತಾ, ಎಲ್ಲದನ್ನು ರಷ್ಯನ್ ಲ್ಯಾಂಗ್ವೇಜಲ್ಲೇ ಇದೆ. ನೀವು ನೋಡ್ಬೋದು. ಏನೋ I don't know ಅವ್ರ ಭಾಷೆಲಿ ಇದಕ್ಕೆ ಏನಂತಾರೆ, ಬಟ್ ಇವೆಲ್ಲ ಹಾಲು. ಬಟ್ ನೋಡಿ, ಎಲ್ಲ ಮಿಲ್ಕ್ ಅಂತ ಗೊತ್ತಾಗಿದೆ, ಹಾಗಿದೆ. ಎಲ್ಲ ಅವ್ರ ಲ್ಯಾಂಗ್ವೇಜಲ್ಲಿದೆ. ಇದು ನೋಡಿ, ಚಾಕೋಸು, ಕಾರ್ನ್ಫ್ಲೇಕ್ಸು ಎಲ್ಲ ಇರ್ತಾವಲ್ಲ ಅದೇ ಥರ. ಆ್ಯಂಡ್ ಇದು ಅವ್ರ ಲ್ಯಾಂಗ್ವೇಜಲ್ಲಿದೆ. ನೆಸ್ಕ್ವಿಕ್, ನೆಸ್ಲೆ ಇದೆ ನೋಡಿ, Nestle product, but it's in their language. Chalk Kellogg's, Chocos, cornflakes, KitKat ಅದೊಂದು ಗೊತ್ತಾಯ್ತು ನೋಡಿ. ನೋಡಿ, ಯಾರಿಗಾದ್ರೂ I think ಇದೆಲ್ಲ ಬಿಯರ್ ಅನ್ಸುತ್ತೆ, ಬೇಕಿದ್ರೆ.
ಅದೇ ಎರಡೋ ಮೂರೋ ತಗೊಳ್ಳೋಣ.
ಹೋ, ಇಲ್ಲಿ ಎಲ್ಲ ಸಿಗುತ್ತೆ ನೋಡಿ. ಎಗ್ಸ್ ಸಿಗುತ್ತೆ. ಇದು ಮೊಸರು ನಾವು ಒಂದು ತೊಗೊಂಡ್ವಿ, ಯೋಗಟ್. ಸೊ ಯೋಗಟು I think ಇದೆಲ್ಲ ಮೀಟ್, ದನದ ಮಾಂಸ ನೋಡಿ. ಯಪ್ಪ, ಎಷ್ಟೊಂದಿದೆ. ಏನ್ ಸ್ನ್ಯಾಕ್ಸ್ ತಗೋತಿದ್ದೀರಾ? ಇದೆಂತ?
Roll, cream roll.
ಹಾ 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 ಕ್ರೀಮ್ ಬನ್ ಪ್ರಿಯರು ಕ್ರೀಮ್ ರೋಲ್ ತಗೋತಾ ಇದ್ದಾರೆ.
ಹ್ಞೂ
ಮೊಟ್ಟೆ, ಮೊಟ್ಟೆ ಲವರ್ ಮೊಟ್ಟೆ ತಗೋತೀನಿ.
ಪ್ರೋಟೀನ್ ಫ್ಲವರ್ಸ್.
ಅಲ್ಲ, ಇದ್ರಲ್ಲಿ ಇಟ್ಬಿಟ್ಟೆ.
ಏ, ಇಲ್ಲೆಲ್ಲ ಮೀಟು
ಹ್ಮ್
ಸ್ವಲ್ಪ ದೊಡ್ಡ ತಗೊಂಡು.
ಮೀಟ್ ಇದೆಲ್ಲ
ಕಂಡ್ರೋ ಅಷ್ಟೇ.
ಡಿಫ್ರೆಂಟ್ ಆಗಿರೋ ಲೇಸ್ ಚಿಪ್ಸ್, ಡೊರಿಟೋಸ್ ಇದೆ.
ಇದು ಇರು ನಿಂದ್ರಲ್ಲೇ ಅಲ್ವಾ ಇರೋದು? ಇದು ಚೈವ್ ಅನ್ಸುತ್ತೆ.
ಯಾ ಯಾ
ಹಿಂಗೆ ಈರುಳ್ಳಿ ಇದೆ ಅಂದರೆ. ಇದು ಲೆಮನ್ ಆ್ಯಂಡ್ ಚಿಲ್ಲಿ.
ಒಂದು ವಿಡಿಯೋ
ನಮ್ ದೊಡ್ಡ ಮನುಷ್ಯ ಶಾಪಿಂಗ್ ಮಾಡ್ತಾ ಇದ್ದಾಳೆ ನೋಡಿ, ಮನೆ ಸಂಸಾರ ನಡ್ಸೋದಿಕ್ಕೆ.
ಅಲ್ಲೇ ಎಂಡಿಂಗ್ ಅಲ್ಲಿ.
ಥಿಂಕ್ ಮಾಡು,
ನಮ್ನೆ
ಥಿಂಕ್ ಮಾಡು ಗೋಗೋ, ಥಿಂಕ್ ಮಾಡು,
ಥಿಂಕ್ ಮಾಡು ಚಿನ್ನಿ,
ಥಿಂಕ್ ಮಾಡು.
ಗುಬಿ, ಥಿಂಕ್ ಮಾಡು ಪಪ್ಪ.
ಬೇಡವಂತೆ ಬೀಳ್ಸು. ಹಾ,
ಬಿಡು ಬಿಡು, ತಿಂತೀನಿ ಹೋಗ್ ಥಿಂಕ್.
ಚಾಕ್ಲೇಟ್ಸ್ ನೋಡಿ, ಮಕ್ಳ ಫೇವ್ರೇಟ್, ನಮ್ ಸ್ಕಂದು ಫೇವ್ರೇಟ್ ಕಿಂಡರ್ ಜಾಯ್, ಕಿಂಡರ್ ಬ್ಯೂನೋ.
ಇದು ತುಂಬ ಚೆನ್ನಾಗಿರುತ್ತೆ. ಇದ್ರಲ್ಲಿ ಮಿಲ್ಕ್ ಒಂದಿರುತ್ತೆ. ಅಯ್ಯೋ, ವೈಟ್ ಚಾಕ್ಲೇಟ್ಸ್.
ಹಾ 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 ಟೇಸ್ಟ್ ಚೆನ್ನಾಗಿದೆ.
ಇದು ಚೆಕ್ ಮಾಡೋಣ ಎಷ್ಟು ಪ್ರೈಸ್ ಅಂತ.
ಹ್ಮ್ ಮೆಂಟೋಸ್ ಇದೆ, ಎಲ್ಲ ಇದೆ. ಕ್ರಿಸ್ಟಲ್ ಮಾರ್ಕೆಟ್ ಅಲ್ಲಿ ತಗೊಂಡ್ವಿ. ಏ ತೋರ್ಸ್ರ, ಎಷ್ಟ್ ಎಷ್ಟ್ ಐಟಮ್ಸ್ ತಗೊಂಡ್ವಿ ತೋರ್ಸಿ.
ನಡ್ರಿ, ಹಿಂಗೆ ಹೋಗೋಣ, ಹಿಂಗೆ ಹೋಗೋಣ ನಡ್ರಿ.
ಹತ್ತು ಸಾವಿರ ರೂಪಾಯಿ.
ಇಲ್ಲೊಂದಿಷ್ಟು, ಒಂದಿಷ್ಟು ತರಕಾರಿ.
ಎಷ್ಟಾಯ್ತು ಇಂಡಿಯನ್ ಕರೆನ್ಸಿಲಿ?
Thousand four hundred,
Ten thousand seven hundred ten.
Indian
ನಾ
thousand five hundred, thousand eight hundred,
ಸಾವಿರದ ಎಂಟು thousand eight hundred eight hundred ಏ ಸಾವಿರದ ಎಂಟುನೂರು ರೂಪಾಯಿ ಆಯ್ತು ನೋಡಿ ಇಷ್ಟಕ್ಕೆ.
ಎಷ್ಟು ರುಪೀಸ್ ಆಯ್ತು ಇಲ್ಲೇ ತೆಂಗೆಗೆ?
ಇಲ್ಲೇ ಟೆಂಗಿಗೆ ಎಷ್ಟಾಯ್ತು?
ಹತ್ತು ಸಾವಿರ ರೂಪಾಯಿ.
ಹತ್ತು ಸಾವಿರದ ಏಳ್ನೂರ ಐವತ್ತು,
ಹತ್ತು ಸಾವಿರದ ಹತ್ತು ಸಾವಿರದ ಏಳ್ನೂರ ಐವತ್ತು ಟೆಂಗೆ is equal to ಒಂದೂವರೆ ish thousand eight hundred ish Indian currency.
thousand eight hundred.
ನೋಡಿ ಐಸ್ ಕ್ಯೂಬ್, ಐಸ್ ಕ್ಯೂಬ್ ಎಲ್ಲ ಕಟ್ಟೆ ಮೇಲೆಲ್ಲ ಹಿಂಗೆ ಸ್ನೋ ನಿಂತ್ಕೊಂಡ್ಬಿಟ್ಟಿದ್ಯಾ.